ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಿಮಗಾಗಿ ಒಂದು ಹೊಸ ಉದ್ಯೋಗ ಮಾಹಿತಿಯನ್ನು ತರ್ತಾ ಇದ್ದೀನಿ. ಏನು ಉದ್ಯೋಗ ಮಾಹಿತಿ ಅಂತ ನೋಡೋದಾದರೆ, Zee ಕನ್ನಡ ನ್ಯೂಸಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ನಿಮಗೆ ಆಸಕ್ತಿ ಇದ್ದರೆ ಅಥವಾ ಆ್ಯಂಕರ್ ಆಗುವಂಥ ಆಸಕ್ತಿ ಇದೆಯಾ? ಇರೋದೇ ಆದರೆ ನೀವು ಈ Zee ಕನ್ನಡವನ್ನು ಸೇರಿಕೊಳ್ಳುವಂಥ ಅವಕಾಶ ಇವತ್ತು ನಿಮಗೆ ಬಂದಿದೆ. ತರಬೇತಿ ಜೊತೆ ಸಿಗಲಿದೆ ನಿಮಗೆ ಜಾಬ್ ಆಫರ್. ಅಂದರೆ ಮೊದಲಿಗೆ ತರಬೇತಿ ಕೊಡ್ತಾರೆ, ನಂತರ ಅದರ ಜೊತೆಗೆ ಜಾಬ್ ಕೂಡ ನಿಮಗೆ ಸಿಗುತ್ತೆ. ಹಾಗಾದರೆ ನೀವು Zee ಕನ್ನಡದ ಆ್ಯಂಕರ್ ಆಗ್ಬೇಕಂತಂದರೆ ಏನು ಮಾಡಬೇಕಂತ ನೋಡೋದಾದರೆ, ನಿಮ್ಮ ವಿದ್ಯಾರ್ಹತೆ ಯಾವುದೇ ಡಿಗ್ರಿ ಆಗಿದ್ರೆ ನಡೆಯುತ್ತೆ. ಪತ್ರಿಕೋದ್ಯಮ ಡಿಗ್ರಿನೇ ಮುಗಿಬೇಕಂತೇನಿಲ್ಲ. BA, BCom, BBA, BSc, BCA ಯಾವುದೇ ಪದವಿಯನ್ನು ಮುಗಿಸಿದ್ರೂ ಕೂಡ ನೀವು Zee ಕನ್ನಡದ ಆ್ಯಂಕರ್ ಆಗೋಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಒಂದು ಸಣ್ಣ ವಿಶೇಷ ಮಾಹಿತಿ ಏನಂದರೆ, ವಯಸ್ಸು 20 ವರ್ಷ, 27 ವರ್ಷಕ್ಕಿಂತ ಕಡಿಮೆ ಇರಬೇಕಂದ್ರೆ 27 ವರ್ಷ ದಾಟಿದಂಥವ್ರಿಗೆ ಇಲ್ಲಿ ಅವಕಾಶ ಇರುವುದಿಲ್ಲ. 27 ವರ್ಷಕ್ಕಿಂತ ಕಡಿಮೆ ಇರಬೇಕಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ನಿಮಗೆ ಆಸಕ್ತಿ ಇದ್ದಲ್ಲಿ ಈ ವಿಳಾಸಕ್ಕೆ ಈಗಲೇ ನಿಮ್ಮ ರಿಸ್ಯೂಮ್ ಅಂದರೆ ನಿಮ್ಮ ಬಯೋಡೇಟಾವನ್ನು ಅಥವಾ ಸ್ವವಿವರವನ್ನು ಕಳಿಸಿಕೊಡಿ. ಇಲ್ಲಿ E-Mail ID ಮತ್ತು ಜೊತೆಗೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ. ವಾಟ್ಸಪ್ ನಂಬರಿಗಾದರೂ ಅಥವಾ ಇಮೇಲ್ ಐಡಿಗಾದರೂ ನೀವು ಮೇಲ್ನ ಮಾಡಿ ಇಂಥ ಸುವರ್ಣ ಅವಕಾಶವನ್ನು ಪಡ್ಕೊಳ್ಳಿ. ಯಾಕಂದರೆ Zee ಕನ್ನಡ ಅನ್ನೋದು ಕರ್ನಾಟಕದಲ್ಲಿ ಪ್ರತಿಷ್ಠಿತ ಒಂದು NEWS ಚಾನಲ್. ಪ್ರತಿಷ್ಠಿತ NEWS ಚಾನಲ್ನಲ್ಲಿ ನೀವೊಬ್ಬ ಆ್ಯಂಕರ್ ಆಗಿ ಅವಕಾಶ ಪಡೆಯೋದು ನಿಮ್ಮ ಕೈಯಲ್ಲಿದೆ. ಇಂಥ ಸುವರ್ಣ ಅವಕಾಶವನ್ನು ತಪ್ಪಿಸಿಕೊಳ್ಳೋದಕ್ಕಿಂತ ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಒಳ್ಳೆಯ ಆ್ಯಂಕರಾಗಿ ಇಡೀ ಕರ್ನಾಟಕದ 6 ಕೋಟಿ ಕನ್ನಡಿಗರಿಗೆ ಕಣ್ಣೆದುರಿಗೆ ನೀವು ಬನ್ನಿ ಅಂತ ಈ ಮೀಡಿಯಾ ಇವತ್ತು ನಿಮಗೆ ಕೈ ಮಾಡಿ ಕರೀತಿದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಪತ್ರಿಕೋದ್ಯಮವನ್ನು ಪದವಿಯಲ್ಲಿ ಓದಿರೋದಿಲ್ಲ, ಬಟ್ ಅವರಿಗೆ ಪತ್ರಕರ್ತರು ಅಥವಾ ಆ್ಯಂಕರು, ಟಿವಿಯಲ್ಲಿ ಆ್ಯಂಕರ್ ಆಗಿ ಕೆಲಸ ಮಾಡೋಕ್ಕಂಥ ಆಸಕ್ತಿ ಇರುತ್ತೆ ಅವ್ರ ಹತ್ರ. ಆದರೆ ಅವಕಾಶಗಳು ಇರುವುದಿಲ್ಲ. ಅವರಿಗೆಲ್ಲ ಏನಿರುತ್ತೆ ಅಂದರೆ, ಪತ್ರಿಕೋದ್ಯಮ ಮಾಡಿದವರು ಮಾತ್ರ ಆ್ಯಂಕರ್ ಆಗಿ ಅಥವಾ ಮೀಡಿಯಾದಲ್ಲಿ ಕೆಲಸ ಮಾಡಬಹುದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಯಾವುದೇ ಪದವಿಯನ್ನು ಮುಗಿಸಿದ್ರೂ ಕೂಡ ನೀವು Zee ಕನ್ನಡದಲ್ಲಿ ಆ್ಯಂಕರ್ ಆಗಿ ಅವಕಾಶ ಇರುತ್ತೆ. ಆದರೆ ಮೊದಲಿಗೆ ನಿಮಗೆ ತರಬೇತಿ ಜೊತೆಗೆ ಜಾಬ್ ಆಫರ್ ಕೂಡ ಅವರು ಕೊಡ್ತಾರೆ. ಮೊದಲಿಗೆ ನಿಮಗೆ ತರಬೇತಿ ಕೊಟ್ಟು ಅಲ್ಲೇ ನಿಮಗೆ ಕೆಲಸಕ್ಕೆ ಅವಕಾಶ ಕೊಡ್ತಾರೆ. ಇಂತಹ ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಗೆ ಆಸಕ್ತಿ ಇರುತ್ತೆ, ಪಕ್ಕದಲ್ಲಿ ಯಾರೋ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಯ ಮಕ್ಕಳು, ಇನ್ಯಾರೋ ಮೀಡಿಯಾದಲ್ಲಿ ಆ್ಯಂಕರ್ ಆಗುವಂಥ ಆಸಕ್ತಿಗಳಿರ್ತವೆ, ಅವಕಾಶಗಳಿರಲ್ಲ. ಬಟ್ ಈ ಅವಕಾಶ ಈಗಿದೆ. ಈ ಅವಕಾಶವನ್ನು ನೀವೆಲ್ಲ ಬಳಸ್ಕೊಳ್ಳಿ ಮತ್ತು ಇತರರಿಗೂ ಈ ಮಾಹಿತಿಯನ್ನು ಕಳಿಸಿ ಅವರನ್ನು ಕೂಡ ಆ್ಯಂಕರ್ ಆಗೋಕ್ಕೆ ನೀವು ಕೈ ಜೋಡಿಸಿ. ಯಾಕಂದರೆ ಬಡ ಹಳ್ಳಿಯ ಎಷ್ಟೋ ಪ್ರತಿಭೆಗಳು ಈ ಥರದ ಆಸಕ್ತಿಯಿಂದ ಕಾಯ್ತಾ ಇರ್ತಾರೆ ಮೀಡಿಯಾದಲ್ಲಿ ವರ್ಕ್ ಮಾಡೋಕಂತ. ಬಟ್ ಹೇಗೆ ಸೇರ್ಕೊಳ್ಬೇಕನ್ನೋ ಮಾಹಿತಿ ಇರಲ್ಲ. ಎಷ್ಟೋ ಜನ ಮೀಡಿಯಾಗಳಿಗೆಲ್ಲ ಅಡ್ಡಾಡಿ ತಿರುಗಾಡಿ ಹೋಗಿರ್ತಾರೆ ಮಾಹಿತಿ ಕೊಟ್ಟು, ಆದರೆ ಅವ್ರಿಗೆ ಅವಕಾಶ ಸಿಕ್ಕಿರಲ್ಲ. ಇವತ್ತು ಮನೆ ಬಾಗಿಲಿಗೆ ನಿಮ್ಮ ಮಾಹಿತಿ, ನಿಮ್ಮ ಮನೆ ಬಾಗಿಲಿಗೆ ಕೆಲಸ ಬಂದಿದೆ, ಸೇರ್ಕೊಳ್ಳಿ. ಬೇರೆಯವರನ್ನು ಕೂಡ ನೀವು ಸೇರಿಸುವಂಥ ಪ್ರಯತ್ನನ ಮಾಡಿ. ಯಾಕಂದರೆ ಇಂತಹ ಪ್ರತಿಷ್ಠಿತ ನ್ಯೂಸ್ ಚಾನಲಲ್ಲಿ ಉದ್ಯೋಗ ಮಾಡೋದಂದ್ರೂ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬಹುದು. ಅದಕ್ಕೆ ನೀವು 6 ಕೋಟಿ ಕನ್ನಡಿಗರ ಮುಂದೆ ಒಬ್ಬ ಪ್ರತಿಷ್ಠಿತ ನ್ಯೂಸ್ ಚಾನಲ್ ಆ್ಯಂಕರ್ ಆಗಿ ಈ ಹಾಟ್ ಸೀಟಲ್ಲಿ ಕೂತ್ಕೊಳ್ಳುವಂಥ ಅವಕಾಶನ ಕಲ್ಪಿಸಿಕೊಳ್ಳಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಈ ಥರದ ಮಾಹಿತಿಯನ್ನು ನಿರಂತರವಾಗಿ ಪ್ರಸಾರ ಮಾಡ್ತಾನೆ ಇರುತ್ತೆ. ಉದ್ದೇಶ ಎಲ್ಲರಿಗೆ ಮಾಹಿತಿಯನ್ನು ತಲುಪಿಸುವಂಥದ್ದು, ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಪ್ರಸಾರ ಮಾಡುವುದು ನಮ್ಮ ಚಾನಲ್ನ ಉದ್ದೇಶ. ಹಾಗಾಗಿ ನಿರಂತರ ನಿಮ್ಮ ಮನೆ ಬಾಗಿಲಿಗೆ ಮಾಹಿತಿ ಬರಬೇಕಂದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚು ಹೆಚ್ಚು ಜನರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ, ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.